ಜೈ ಜಿನೇಂದ್ರ. ನನ್ನ ಹೆಸರು ಉತ್ಸವ ಬಾಹುಬಲಿ ಪಾಟೀಲ್. ನಾನು ಶಾಂತಿನಾಥರ ಭಗವಾನರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಜಂಬೂದ್ವೀಪದ ಭರತ ಕ್ಷೇತ್ರದ ಕುರುಂಜಾಂಗಲ ದೇಶದ ಹಸ್ತಿನಾಪುರ ನಗರದ ಇಕ್ಷ್ವಾಕು ವಂಶದಲ್ಲಿ ತಂದೆ ವಿಶ್ವಸೇನ, ತಾಯಿ ಐರಾವತಿ ದೇವಿಯ ಗರ್ಭದಲ್ಲಿ ಭಾದ್ರಪದ ಕೃಷ್ಣ ಸಪ್ತಮಿಯ ದಿವಸ ಅಂತ್ಯರಾತ್ರಿಯಲ್ಲಿ ಜನಿಸಿದರು. ನಕ್ಷತ್ರ ಭರಣಿ, ಜನ್ಮತಿಥಿ ಜ್ಯೇಷ್ಠ ಕೃಷ್ಣ ಚತುರ್ದಶಿ. ಮೇ ಶರೀ ಶರೀರದ ವರ್ಣ ಬಂಗಾರದ ವರ್ಣ, ಶರೀರದ ಎತ್ತರ ನಲವತ್ತು ಧನುಷ್ಯ, ಒಟ್ಟು ಆಯುಷ್ಯ ಒಂದು ಲಕ್ಷ ವರ್ಷ. ಶ್ರೀ ಶಾಂತಿನಾಥ್ ತೀರ್ಥಂಕರರು ಮಾತೆಯ ಗರ್ಭದಲ್ಲಿ ಬರುವ ಮುನ್ನ ಮಾತೆಯು ಹದಿನಾರು ಸ್ವಪ್ನಗಳನ್ನು ಕಂಡಳು. ಆ ಸ್ವಪ್ನ ಫಲವನ್ನು ವಿಶ್ವಸೇನ ರಾಜನ ಬಳಿ ಹೇಳಲು ಆಗ ವಿಶ್ವಸೇನ ಮಹಾರಾಜರು ತಮ್ಮ ಅವಧಿ ಜ್ಞಾನದಿಂದ, ಹೇ ದೇವಿ, ನಿನ್ನ ಗರ್ಭದಲ್ಲಿ ತೀರ್ಥಂಕನ ಜನಬಾಲಕನ ಜನನವಾಗುವುದು. ಆ ಮಗು ಚಕ್ರವರ್ತಿ ಕಾಮದೇವನ ತೀರ್ಥಂಕರ ಮೂರು ಪದವಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವನು. ರಾಜ ವಿಶ್ವಸೇನ ರಾಣಿಗೆ ಹೇಳಿದನು. ಇದನ್ನು ಕೇಳಿ ಮಾತೆ ಐರಾವತಿ ದೇವಿಗೆ ಆನಂದ ಹರುಷಪಟ್ಟಳು. ಮುಂದೆಗೆ ಮುಂದೆ ಮಾತೆಗೆ ನವಮಾಸ ಕಳೆಯಲು ತೀರ್ಥಂಕರ ಬಾಲಕನ ಜನನವಾಯಿತು. ಇದನ್ನು ಸ್ವರ್ಗದ ಇಂದ್ರ, ಇಂದ್ರಾಯಣಿ, ಸಚಿದೇವಿಯರು ಬಂದು ಬಾಲಕನನ್ನು ಕಂಡು ಹರುಷದಿಂದ ಬಾಲಕನನ್ನು ತಮ್ಮ ವೈಕ್ರಿಕೆಯ ವಿಮಾನದಲ್ಲಿ ಕುಳ್ಳಿರಿಸಿ ಸುಮೇರು ಪರ್ವತದ ಕಡೆಗೆ ತೆಗೆದುಕೊಂಡು ಹೋಗಿ ಬಾಲಕನಿಗೆ ವೈಭವದಿಂದ ಜನ್ಮಾಭಿಷೇಕ ಮಾಡಿ ಅಲ್ಲಿ ಮತ್ತು ಜಿನಬಾಲಕನಿಗೆ ಶಾಂತಿನಾಥ ಎಂಬ ನಾಮಕರಣ ಮಾಡಿ ನಂತರ ಜಿನಬಾಲಕನನ್ನು ಮರಳಿ ಮಾತೆಗೆ ಒಪ್ಪಿಸಿ ಸಂತೋಷದಿಂದ ತಮ್ಮ ತಮ್ಮ ಸ್ಥಾನಕ್ಕೆ ತೆರಳಿದರು. ಮುಂದೆ ಬಾಲಕನು ಬೆಳೆಯುತ್ತಾ ಯೌವನಾವಸ್ಥೆಗೆ ಬರಲು ಅವರು ಆಯುಧ ಚಕ್ರಶಾಲೆಯಲ್ಲಿ ಚಕ್ರರತ್ನ ಪ್ರಾಪ್ತಿಯಾಯಿತು. ಆ ಚಕ್ರರತ್ನದ ಪ್ರಾಪ್ತಿಯಿಂದ ಶಾಂತಿನಾಥರು ಆರೂ ಖಂಡಗಳನ್ನು ಜಯಿಸಿ ಚಕ್ರರತ್ನ ಚಕ್ರವರ್ತಿಯಾದರು. ಇವರಿಗೆ ಮುಂದೆ ವೈರಾಗ್ಯ ಬರಲು ಕಾರಣವೇನೆಂದರೆ ಸುಂದರವಾದ ಆಭೂಷಣಗಳನ್ನು ತೊಡುವಾಗ ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬವನ್ನು ಕಂಡು ಪೂರ್ವಜನ್ಮದ ಜಾತಿ ಸ್ಮರಣೆಯಿಂದ ವೈರಾಗ್ಯ ಹೊಂದಿದರು. ಇವರು ಸರ್ವಾರ್ಥ ಸಿದ್ಧಿ ಪಾಲಕಿಯಲ್ಲಿ ಕುಳಿತು ಸಹಸ್ರನಾಮವನದಲ್ಲಿ ಬಂದು ಜಿನೇಶ್ವರ ಭಗವಾನರನ್ನು ಸ್ಮರಿಸಿ ಬಟ್ಟೆಗಳನ್ನು ಆಭೂಷಣಗಳನ್ನು ತೆಗೆದು ಕೇಸಲೋ ತಮ್ಮ ಮುಷ್ಟಿಯಿಂದ ಕೇಸಲೋಚನ ಮಾಡಿ ಆರು ವರ್ಷ ಆರು ಹದಿನಾರು ವರ್ಷಗಳವರೆಗೆ ತಪಸ್ಸನ್ನು ಮಾಡಿ ಮುಂದೆ ನಿಂದ್ಯಾವೃಕ್ಷದ ಕೆಳಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಸ್ವರ್ಗದ ದೇವತೆಗಳು ಬಂದು ವೈಭವದಿಂದ ಕುಬೇರನು ಸಮವಶರಣ ರಚನೆ ಮಾಡಿದನು. ಸಮವಶರಣ ತೀರ್ಥ ಶರಣದಲ್ಲಿ ತೀರ್ಥಂಕರರು ಉಪದೇಶ ಗುಣ ಗಣಧರರ ಮೂಲಕ ಎಲ್ಲ ಜೀವಿಗಳಿಗೆ ತಮ್ಮ ತಮ್ಮ ಭಾಷೆಯಲ್ಲಿ ತಿಳಿಸಿ, ಮುಂದೆ ತೀರ್ಥಂಕರರ ಆಯು ಒಂದು ತಿಂಗಳು ಉಳಿದಾಗ ಅಲ್ಲಿ ಉಳಿದಾಗ ಅಲ್ಲಿಂದ ಸು ಸುಮೇಧ ಶಿಖರ್ಜಿ ಸಿದ್ಧಕ್ಷೇತ್ರದ ಮೇಲೆ ಕುಂದಪ್ರಭು ಟೋಕದಿಂದ ಒಂಬತ್ತು ಕೋಡಾಕೋಡಿ ಒಂಬತ್ತು.